ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ಈವ್ನಿಂಗಿಂದನೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತ ಅಂದರೆ ಸ್ವಲ್ಪ ಮಾಡೋದಕ್ಕೆ ತುಂಬ ಅಂದರೆ ತುಂಬ ಕೆಲಸ ಇದೆ. ಅದು ಅಲ್ದಿರ ಊರಿಗೆ ಬೇರೆ ಹೋಗ್ಬೇಕಲ್ವ, ಅದಕ್ಕೆ ತುಂಬ ಅಂದರೆ ತುಂಬ ಕೆಲಸ ಇತ್ತು. ಅದಕ್ಕೋಸ್ಕರ ಈವ್ನಿಂಗಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆಗಳಿದ್ವು, ಅದನ್ನು ವಾಶ್ ಮಾಡಿ ತೊಗೊಂಡೋಗಿ ಬಟ್ಟೆನ ಆರಾಕ್ಲಿಕ್ಕೆ ಹಾಕ್ಬಿಟ್ಟು ಬಂದೆ. ನನ್ನ ವಾಯ್ಸು ಚೆನ್ನಾಗಿಲ್ಲ ಅಂತ ಅಂದರೆ ಪ್ಲೀಸ್ ಬೇಜಾರು ಮಾಡ್ಕೊಬೇಡಿ. ನಾನಿವತ್ತು ಅಡುಗೆ ಮನೆಗೆ ಹೋಗಿ ಅಡುಗೆ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು, ಗ್ಯಾಸ್ ಕಟ್ಟೆ ಏನಿರುತ್ತೆ ಅದೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ತಿಂಡಿಗಳನ್ನ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಏನು ತಿಂಡಿ ಮಾಡೋದು, ಏನು ತಿಂಡಿ ಮಾಡೋದು ಅಂತ ಹೇಳಿಬಿಟ್ಟು ಆವಾಗ ನನಗೆ ಹೊಳ್ದಿದ್ದೇ ಶಂಕರ್ ಪೋಳೆ ಮಾಡೋಣ ಅಂತ ಹೇಳಿಬಿಟ್ಟು ಅದಕ್ಕೆ ನಾನು ಐಟಮ್ಗಳನ್ನ ಎತ್ತಿಟ್ಕೊಂಡಿದ್ದೀನಿ. ಒಂದು ಕಪ್ ಮೈದಾ ಹಿಟ್ಟು, ಒಂದು ಕಪ್ ಸಕ್ಕರೆ, ಅದಾದಮೇಲೆ ತುಪ್ಪ, ಹಾಲು, ನೀರು, ಇಷ್ಟೇ ಬೇಕಾಗಿರುವಂಥದ್ದು. ಎಣ್ಣೆನ ಕರಿಯೋದಕ್ಕೆ ಸಪ್ರೇಟಾಗಿ ಇಟ್ಕೋಬೇಕು ಹಂಗಂತ ಹೇಳಿಬಿಟ್ಟು ಇಷ್ಟೇ ಅಂತಂದರೆ ಇಷ್ಟೇ ಇದ್ದಲ್ಲ. ಸ್ವಲ್ಪ ತುಪ್ಪನ ಹಾಕ್ಕೊಂಡು ಸ್ವಲ್ಪ ಬಿಸಿಯಾದ ನಂತರ ಸಕ್ಕರೆನೂ ಕೂಡ ಹಾಕ್ಕೊಂಡು, ಸಕ್ಕರೆ ಹಾಕಿದ್ಮೇಲೆ ಅದಕ್ಕೆ ಒಂದು ಕಪ್ ಆಗುವಷ್ಟು ಹಾಲನ್ನ ಹಾಕ್ಕೊಂಡು, ಅದಕ್ಕೆ ಒಂದು ಕಪ್ ಆಗುವಷ್ಟು ನೀರನ್ನ ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಕೊಂಡು ಆ ಸಕ್ಕರೆ ಕರಗಬೇಕಷ್ಟೇ ನಮಗೆ. ಸ್ವಲ್ಪ ಬಿಸಿ ಆದರೆ ಸಾಕು. ಸ್ವಲ್ಪ ಬಿಸಿಯಾಗಿ ಆರಿದ್ಮೇಲೆ ಸಪ್ರೇಟಾಗಿ ಎತ್ತಿಟ್ಕೊಂಡು ಅದಕ್ಕೆ ಮೈದಾ ಹಿಟ್ಟು ಏನು ಇಟ್ಕೊಂಡಿರ್ತೀವಿ ನೋಡಿ, ಅದನ್ನು ಹಾಕಿಬಿಟ್ಟು ನೀಟಾಗಿ ಒಂದು ಚೂರು ಗಂಟಿಲ್ದಂಗೆ ಸಾಫ್ಟ್ ಸಾಫ್ಟಾಗಿ ಮುದ್ದೆ ಥರ ಮಾಡ್ಕೋಬೇಕು. ನಾದಬೇಕು ತುಂಬ ಚೆನ್ನಾಗಿ. ಅದನ್ನು ಹಿಟ್ಟನ್ನ ರೆಡಿ ಮಾಡಿ ಇಟ್ಕೋಬೇಕು. ಮೇಯ್ನು ಹಿಟ್ಟು ಕಲಸೋದ್ರಲ್ಲಿ ಇರುತ್ತೆ. ನಾನು ಈ ಸೆಲ್ಫ್ನ ಕ್ಲೀನ್ ಮಾಡ್ಕೊಂಡಿರ್ತೀನಿ ಯಾವಾಗ್ಲೂ. ಮತ್ತು ಇನ್ನೊಂದ್ಸಲ ಏನಾದರೂ ಮಾಡಬೇಕು ಅಂತ ಅಂದಾಗ ಅವಾಗೆ ಬಟ್ಟೆನಲ್ಲಿ ಒರೆಸ್ಕೊಂಡು ನಾನು ರೆಡಿ ಮಾಡ್ಕೋತೀನಿ. ಈ ಮುದ್ದೆ ಏನಿರುತ್ತೆ ನೋಡಿ, ಮುದ್ದೆ ಅಂತ ಕರಿತಾ ಇದ್ದೀನಿ. ಈ ಮುದ್ದೆ ಏನಿರುತ್ತೆ ನೋಡಿ, ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಅದಕ್ಕೆ ಚೆನ್ನಾಗಿ ಹಿಂಡ್ಕೋಬೇಕು ಆ ಮುದ್ದೆನ. ಅದಾದಮೇಲೆ ನಾನು ಇದರಲ್ಲೇ ಕಟರ್ ಸಹಾಯದಿಂದ ನಾನು ಮುದ್ದೆನ ಕಟ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಪರೋಟಾಗೆ ಚಪಾತಿಗೆಲ್ಲ ಕಲಿಸ್ತೀವಲ್ಲ, ಚಪಾತಿಗೆಲ್ಲ ಕಲಸೋ ಟೈಪಲ್ಲೇ ಕಲಸಿ ಇಟ್ಕೋಬೇಕು. ಕಲಸಿ ಇಟ್ಕೊಂಡು ಅದಕ್ಕೆ ನಾನು ಸ್ವಲ್ಪ ತುಪ್ಪನ, ಏನು ತುಪ್ಪ ಇಟ್ಕೊಂಡಿದ್ದೆ ನೋಡಿ, ಅದರಲ್ಲೇ ಸ್ವಲ್ಪ ತುಪ್ಪನ ಉಳಿಸ್ಕೊಂಡಿದ್ದೆ. ಯಾಕಂತ ಅಂದರೆ ಅದನ್ನು ಲಟ್ಸೋದಕ್ಕೆ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಇಟ್ಕೊಂಡು ಲಟ್ಟಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಅದೆಲ್ಲ ಪ್ರೆಸ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಿಟ್ಟನ್ನ ಮಿದ್ದಾದಮೇಲೆ ಒಂದು ಹಾಫ್ ಆನ್ ಅವರ್ ಆದರೂ ಬಿಡಬೇಕು ಅದನ್ನು. ಅದು ಬಿಟ್ಬಿಟ್ಟು ಆನಂತರ ನಾವು ಏನು ಪ್ರೊಸೀಜರ್ ಇರುತ್ತೆ ಅದನ್ನು ಸ್ಟಾರ್ಟ್ ಮಾಡ್ಕೋಬೇಕು. ಸ್ವಲ್ಪ ಎಣ್ಣೆ ಇಟ್ಕೊಂಡು ಕಾಯಕ್ಕೆ ಇಟ್ಕೊಳ್ಳೋಣ. ಇಲ್ಲಿ ಕಾಯ ಕಾಯ್ತಾ ಇರುತ್ತೆ ನಾವು ಅಷ್ಟೊತ್ತಿಗೆ ರೆಡಿ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ. ನಾ ಇದನ್ನು ನೋಡಿ ದಪ್ಪ ಲೇಯರ್ ಇದ್ದಂಗೆ ಲಟ್ಟಿಸ್ಕೊಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಅಷ್ಟೊಂದು ಹೆವಿ ಸ್ವೀಟ್ ಅಂತನೂ ಅಲ್ಲ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ತಿನ್ನೋದಕ್ಕೆ ಕುರುಮ್ ಕುರುಮ್ ಅಂತ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನಾನು ತೋರಿಸ್ತಾ ಇದ್ದೀನಲ್ಲ, ಇದೇ ರೀತಿ ದಪ್ಪ ಲೇಯರ್ ಇದ್ದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಯಾಕಂತಂದರೆ ಅದು ಇನ್ನೊಂದು ಸ್ವಲ್ಪ ಉಬ್ಬುತ್ತೆ, ಅದಿನ್ನು ಸ್ವಲ್ಪ ದಪ್ಪ ಆಗುತ್ತಲ್ವ, ಅದರಿಂದ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಂತ ಅಲ್ಲ, ದೊಡ್ಡವರು ಕೂಡ ತುಂಬ ತಿನ್ಬೋದು. ನಾನು ಅಷ್ಟೇ, ನಾನು ತುಂಬಾ ಚೆನ್ನಾಗಿ ತಿಂತೀನಿ. ಎಲ್ಲರಿಗೂ ಚೆನ್ನಾಗಿರುತ್ತೆ. ಆದರೆ ಸ್ವಲ್ಪ ಕರುಮ್ ಕರುಮ್ ಅಂತ ಇರುತ್ತಲ್ವ, ಜಾಸ್ತಿ ಗಟ್ಟಿನೂ ಮಾಡಬಾರ್ದು. ಇದನ್ನು ಡಾಲ್ಡ ತುಪ್ಪನೂ ಹಾಕಿ ಮಾಡ್ಬೋದು. ಮಕ್ಕಳು ತಿ ಎಸ್ಪೆಷಲಿ ಮಕ್ಕಳು ತಿನ್ನೋದ್ರಿಂದ ನಾನು ಡಾಲ್ಡ ತುಪ್ಪ ಹಾಕಿಲ್ಲ, ಅದಕ್ಕೆ ತುಪ್ಪನೇ ಹಾಕಿದ್ದೀನಿ. ಅದರಿಂದ ನಾನು ಡಾಲ್ಡ ತುಪ್ಪ ಹಾಕಿ ಮಾಡಿದ್ರು ಇನ್ನೂ ಸಾಫ್ಟಾಗಿ ಬರುತ್ತೆ, ಇದಾಗ್ಬಿಡುತ್ತೆ, ಇನ್ನೂ ಪುಡಿ ಪುಡಿ ಆಗಿಬಿಡುತ್ತೆ. ಅದ್ರ ಬದಲಿಗೆ ತುಪ್ಪ ಹಾಕ್ಕೊಂಡೆ ಮಾಡಿದ್ರೆ ಟೇಸ್ಟು ಎಕ್ಸ್ಟ್ರಾ ಟೇಸ್ಟ್ ಇರುತ್ತೆ, ಅದಾದಮೇಲೆ ತುಂಬ ಚೆನ್ನಾಗಾಗುತ್ತೆ. ಅದನ್ನು ಏನು ಸಣ್ಣ ಸಣ್ಣ ಕ್ಯೂಬ್ಸ್ಗಳಾಗಿ ಕಟ್ ಮಾಡಿ ಇಟ್ಕೊಂಡಿದ್ವಿ ನೋಡಿ, ಅದನ್ನು ಕಟ್ ಮಾಡಿ ಇಟ್ಕೊಬೇಕು. ಮತ್ತು ಎಣ್ಣೆ ಕಾದಿದೆಯಾ ಇಲ್ವಾ ಅಂತ ಒಂದೇ ಒಂದು ಚೂರು ಹಿಟ್ಟನ್ನ ಹಾಕಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಅದು ಕಾದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ಈಗ ನೋಡಿ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಹಾಲ್ಕೋವ ಥರ ಕಾಣಿಸ್ತಿದೆ ಅಲ್ಲ, ಅದನ್ನು ಎಣ್ಣೆನಲ್ಲಿ ಹಾಕಿ ಕರ್ಕೋಬೇಕು. ನೀಟಾಗಿ ಡೀಪ್ ಫ್ರೈ ಮಾಡ್ಕೋಬೇಕು ಎಣ್ಣೆನಲ್ಲಿ ಹಾಕ್ಕೊಂಡು. ಇದು ಎಣ್ಣೆನ ಹಿಡಿಯಲ್ಲ, ಓಕೆನಾ, ನೀವು ತಲೆ ಕೆಡಿಸ್ಕೋಬೇಡಿ. ಮತ್ತು ಎಣ್ಣೆನೂ ಕೂಡ ಇದೆಲ್ಲ ಚೂರು ಚೂರೆಲ್ಲ ಹೋಗಿ ಬೀಳಲ್ಲ, ಗಸ್ಟ ಥರ ಏನು ಸೇರ್ಕೊಳ್ಳಲ್ಲ, ತುಂಬ ಚೆನ್ನಾಗಿರುತ್ತೆ, ಒಂದು ಚೂರು ಒಡ್ಕೊಳ್ಳಲ್ಲ. ನೀವು ನೋಡ್ತಾ ಇರ್ಬೋದು ನಾನು ಹೇಗೆ ಹಾಕಿದ್ದೀನಿ ಹಾಗೆ ಇದಾಗಿದೆ ಮತ್ತು ಉಬ್ಕೊಂಡಿದೆ ಇನ್ನೂ ಚೆನ್ನಾಗಿ. ಇದನ್ನು ನೀಟಾಗಿ ಬೇಯಿಸ್ಕೊಂಡು ತಕ್ಕೋಬೇಕು, ತೆಗ್ದಿಟ್ಕೊಬೇಕು. ನೋಡ್ತಾ ಇದ್ದೀರಾ ಅಲ್ವಾ ಎಷ್ಟು ಚೆನ್ನಾಗಾಗಿದೆ. ಇದು ಕಡೆ ಸೀಸ್ಲೂಬಾರ್ದು, ಇದು ಕಡೆ ವೈಟ್ ವೈಟ್ ಇದ್ದಂಗೆ ಎತ್ತಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು, ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸಬೇಕು. ಮಧ್ಯದಲ್ಲಿ ಎತ್ತಬೇಕಾದ್ರೆ, ಅದನ್ನು ಎತ್ಕೊಳ್ಬೇಕಾದ್ರೆ ಮಾತ್ರ ಸ್ವಲ್ಪ ಮೀಡಿಯಮ್ ಸ್ಲೋ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎತ್ಕೊಬೇಕು. ಆ ಎತ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಾಗತ್ತೆ. ಒಂದು ಹಾಫ್ ಆನ್ ಅವರ್ ಅಷ್ಟರಲ್ಲಿ ಸೆಟ್ ಆಗುತ್ತೆ. ಯಾಕಂದರೆ ಬಿಸಿ ಇದ್ದಾಗ ಯಾವತ್ತೂ ಕೂಡ ಮೆತ್ತಗೆ ಅನಿಸುತ್ತೆ. ಅದೆಲ್ಲ half an hour one hour ಆದಮೇಲೆ ಅದು ಅದು ತಣದ ಮೇಲೇ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ತಿಂಡಿ ಆದರೂ ಅಷ್ಟೇ, ಬಿಸಿ ಬಿಸಿಲಿ ಅಷ್ಟು ಇದಾಗಿರಲ್ಲ, ಸ್ವಲ್ಪ ಹೊತ್ತು ಆರಬೇಕು. ಆರಿದ ಮೇಲಂತೂ ಸಖತ್ತಾಗುತ್ತೆ. ನಾನಿಲ್ಲಿ ಸ್ವಲ್ಪ ಇನ್ನು ಸ್ವಲ್ಪ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮದ್ದೂರೊಡೆಗೆ ಕಲಸಿಟ್ಟಿದ್ದೆ ಆಲ್ರೆಡಿ. ಇನ್ನು ಸ್ವಲ್ಪ ಕಲಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಎತ್ಕೊಂಡು ಉಂಡೆಗಳೆಲ್ಲ ಮಾಡಿಕೊಂಡು ಮಿದ್ಕೊತೀನಿ ನಾನು. ಫ್ರಿಜ್ಜಲ್ಲಿ ಇಟ್ಟಿದ್ರೆ ಇನ್ನು ಸ್ವಲ್ಪ ಹಿಟ್ಟೆಲ್ಲ ಹಾಕ್ಬಿಟ್ಟು ಮಿದ್ಕೊಂಡು ಚೆನ್ನಾಗಿ ಅದನ್ನು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ಈ ಮದ್ದೂರೊಡೆ ಅಂತೂ ಸಕ್ಕತ್ತಾಗಿರುತ್ತೆ. ನೀವು ಒಂದು ಸಲ ಟೇಸ್ಟ್ ಮಾಡಿ ಇದು ರೆಡಿ ಮಾಡ್ಕೊಂಡು ಟೇಸ್ಟ್ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ನಾನು ಅದನ್ನು ಇದನ್ನು ರೆಡಿ ಮಾಡಿಕೊಂಡು, ಇದೆಲ್ಲ ಏನಕ್ಕೆ ಪ್ರಿಪ್ರೇಷನ್ ಅಂತ ಅಂದರೆ ಊರಿಗೆ ಹೋಗ್ತಾಯಿದ್ದೀನಿ, ಅದಕ್ಕೋಸ್ಕರ ಈ ಪ್ರಿಪ್ರೇಷನ್ಸ್ ಎಲ್ಲ. ಮತ್ತು ಹಬ್ಬನೂ ಕೂಡ ಹತ್ರ ಬಂತಲ್ಲ, ಅದಾದಮೇಲೆ ಯುಗಾದಿ ಹಬ್ಬನೂ ಕೂಡ ಹತ್ರ ಬಂತಲ್ಲ, ಅದಕ್ಕೆ ನಾನು ಹಬ್ಬಕ್ಕೂ ರೇ ಆಗತ್ತೆ ಅಂತ ಹೇಳಿಬಿಟ್ಟು ಮಾಡಿಟ್ಕೋತಾ ಇದ್ದೀನಿ. ಮತ್ತು ಊರಲ್ಲಿ ನಮ್ಮ ಊರ ಹಬ್ಬ ನಡೀತಾ ಇದೆ. ಅಯ್ಯಪ್ಪ, ಸಖತ್ ಖುಷಿ ಆಗ್ತಿದೆ ನೆನ್ಸ್ಕೊತಾ ಇದ್ರೇ ಒಂಥರ ಹೆಂಗೆ ಹೇಳೋದು, ಹೇಳೋದಕ್ಕೆ ಆಗ್ತಿಲ್ಲ, ಅಷ್ಟೊಂದು ಖುಷಿ ಆಗ್ತಿದೆ. ಮತ್ತು ನಾನು ಅದಕ್ಕೆ ಸ್ವಲ್ಪ ರವೆ ಉಂಡೆನೂ ಕೂಡ ಮಾಡಿಕೊಂಡೆ. ರವೆ ಉಂಡೆ ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಸಾಫ್ಟಾಗಿ ಬಂದಿದೆ. ಇದ್ರದ್ದು ಪೂರ್ತಿ ರೆಸಿಪಿ ನಾನು ಒಂದು ಒಂದು ವ್ಲಾಗೇ ಮಾಡಿ ಹಾಕಿದ್ದೀನಿ, ನೀವು ಬೇಕಾದರೆ ಹೋಗಿ ಚೆಕ್ ಮಾಡ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಹಾಫ್ ಆನ್ ಅವರಲ್ಲಿ ಆಗುವಂಥ ತಿಂಡಿ, ಬೆಸ್ಟ್ ತಿಂಡಿ ಅಂತ ಹೇಳ್ಬೋದು. ಚಿಕ್ಕವರು ದೊಡ್ಡವರು ಎಲ್ಲ ತಿನ್ಬೋದು. ನೋಡಿ ನಂದು ಪ್ಯಾಕಿಂಗ್ ನಡೀತಾ ಇದೆ, ತಿಂಡಿ ಪ್ಯಾಕಿಂಗು. ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡು ಏನೇನು ತಿಂಡಿ ತಂದಿದ್ದೆ ಅದನ್ನೆಲ್ಲ ಪ್ಯಾಕಿಂಗ್ ಮಾಡಿಕೊಂಡು, ಏನೇನು ತಿಂಡಿ ಮಾಡಿದೆ ಅದನ್ನೆಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಫುಲ್ಲು ರೆಡಿ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ತೊಗೊಂಡು ಹೋಗ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ನಾನು ಆಲ್ರೆಡಿ ಬ್ಯಾಗಲ್ಲಿ ಹಾಕ್ಬಿಟ್ಟಿದ್ದೀನಿ. ಊರಿಗೆ ಹೋಗ್ಬೇಕಾದ್ರೆ ಬರಬೇಕಾದ್ರೆ ಅಂತೂ ಲಗೇಜ್ ಅಂತೂ ಆಗೋದೇ ಇಲ್ಲಪ್ಪ. ನೋಡಿ ನಾನೊಂದು ಹಂಗೆ ಸೆಲ್ಫಿ ತೊಗೋತಾ ಇದ್ದೀನಿ. ಆಟೋದಲ್ಲಿ ಮನೆಯಿಂದ ಆಟೋಯಿಂದ ಹೋಗ್ಬಿಟ್ಟು ನಮ್ಮದು ಬಸ್ ಸ್ಟ್ಯಾಂಡಿಗೆ ಆಟೋದಲ್ಲೇ ಹೋಗಬೇಕು. ಗಾಡಿನಲ್ಲಿ ಹೋಗ್ಬೋದು, ಅಲ್ಲಿ ಮೆಟ್ರೋ ಹತ್ರ ಸ್ಟಾಪ್ ಮಾಡ್ಬೋದು. ಬಟ್ ಆದರೆ ಗಾಡಿನಲ್ಲಿ ಎರಡು ಮೂರು ದಿನ ಇದ್ದು ಬರೋದ್ರಿಂದ ಅಲ್ಲಿ ಸುಮ್ಮನೆ ವೇಸ್ಟಾಗಿ ನಿಂತ್ಕೊಳ್ಳೋ ಬದಲು ಆಟೋದಲ್ಲೇ ಹೋಗ್ಬೋದು ಅಂತ ಹೋಗ್ತಾಯಿದ್ದೀನಿ. ಬಸ್ ಸ್ಟ್ಯಾಂಡಲ್ಲಿ ನೀವು ನೋಡಿರ್ಬೋದು. ಮತ್ತು ಇದು ನೋಡಿ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿ ಇದು ಆಟೋಗಷ್ಟೇ ಚಾರ್ಜು, ಬಸ್ಸಲ್ಲಿ ಚಾರ್ಜೇ ಇಲ್ಲ. ಸಖತ್ ಒಂಥರ ಜಾಸ್ತಿ ಹೋಗಲ್ಲ ಬಸ್ಸಲ್ಲಿ. ಮತ್ತು ಹೋಗ್ತಾ ಇರ್ತೀನಿ, ಅಷ್ಟೊಂದೇನು ಇದಿಲ್ಲ. ಬಸ್ಸಲ್ಲಿ ಹೋದರೆ ಒಂದು ಪ್ರಾಬ್ಲಮ್ ಏನು ಅಂತಂದರೆ ವಾಮಿಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಷ್ಟೇ. ಇಲ್ಲ ಅಂತ ಅಂದರೆ ಬಸ್ಸಲ್ಲಿ ಹೋಗೋಕ್ಕೂ ಇಷ್ಟನೇ. ಮತ್ತು ರಶ್ ಅಂತೂ ತುಂಬ ರಶ್ ಇರುತ್ತಪ್ಪ, ಯಾವಾಗಲೂ ರಶ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಇವಾಗ ಬಸ್ಸಿಂದ ಇಳಿದು ಊರಿಗೆ ಹೋಗ್ತಾ ಇದ್ದೀನಿ.
ನಮ್ಮ ಅಂಕಲ್ ಬಂದಿದ್ದರು ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಬಸ್ ಸ್ಟ್ಯಾಂಡಿಂದ ನಮ್ಮೂರಿಗೆ ಸ್ವಲ್ಪ ದೂರ ಹೋಗಬೇಕು, ಬಟ್ ಬಸ್ಗಳು ಹೋಗ್ತವೆ, ಬಸ್ಗಳು ನಿಲ್ಲಿಸೋದೇ ಇಲ್ಲ ಒಂಚೂರು, ಅದೇನೋ ಇದು ಮಾಡಿಕೊಂಡು ನಿಲ್ಲಿಸೋದೇ ಇಲ್ಲ. ಇವತ್ತು ನೈಟಿಂದನೇ ಹಬ್ಬ ಸ್ಟಾರ್ಟ್ ಆಗಿಬಿಟ್ಟಿದೆ ನೋಡಿ. ಇದು ಹಬ್ಬದ ದಿನದ ನೈಟು ಸಿಹಿ ಊಟ ಇವತ್ತು. ಇವತ್ತಂತೂ ಸಕ್ಕತ್ತಾಗಿ ಎಲ್ಲದಕ್ಕೂ ಅಮ್ಮನಿಗೆಲ್ಲ ರೆಡಿ ಮಾಡ್ತಾಯಿದ್ದಾರೆ ನೋಡಿ, ಅಲಂಕಾರ ಮಾಡ್ತಾಯಿದ್ದಾರೆ. ಮತ್ತು ಅಲ್ಲಿಂದ ಕಳಸ ಬರಬೇಕು ಅಂತ ಹೇಳ್ತಾರೆ, ಫಸ್ಟ್ ಇಲ್ಲಿಂದ ಕಳಸ ಬರಬೇಕು. ಆಮೇಲೆ ನೋಡಿ ಬಸಪ್ಪಂಗೆಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡ್ತಾಯಿದ್ದಾರೆ. ಸಕ್ಕತ್ತಾಗಿತ್ತು ಮಾತ್ರ. ಎಷ್ಟು ಇಷ್ಟು ಎಂಜಾಯ್ ಮಾಡ್ತೀವಿ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ನೀವು ನೋಡ್ತಾ ಇರ್ಬೋದು ನೋಡಿ ಒಂದ್ಸಲ ಎಷ್ಟು ಎಂಜಾಯ್ ಮಾಡಿದ್ದೀವಿ ಅಂದರೆ ನನಗೆ ಯಪ್ಪ ಏನು ಊರಿಗೆ ಹೋಗ್ಬಿಟ್ಟು ಈ ಥರ ಎಲ್ಲ ಎಂಜಾಯ್ ಮಾಡ್ತೀವಿ. ನಮ್ಮದೊಂದು ಗ್ಯಾಂಗ್ ಇದೆ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಮತ್ತು ನೀವು ನೋಡ್ತಾ ಇರ್ಬೋದು ದೇವರಿಗೆಲ್ಲ ರೆಡಿ ಮಾಡಿ ಪೂಜೆ ಎಲ್ಲ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಇವಾಗ ಕಳಸ ಹೊರಡ್ತಾ ಇದೆ. ನೀವು ನೋಡ್ತಾ ಇರ್ಬೋದು ತುಂಬ ಅಂದರೆ ತುಂಬ ಚೆನ್ನಾಗಿ ಇದು ಮಾಡ್ತಾರೆ. ಅದೇನೋ ಇಳಿ ತೆಗಿಯೋದು ಅನಿಸುತ್ತೆ, ಬೆಂಕಿ ಆರತಿ ಮಾಡ್ತಾ ಇದ್ದಾರೆ. ಆದರೆ ಪಂಜು ಪಂಜ್ ಅಂತ ಹೇಳ್ತಾರೆ, ಪಂಜ ಆರತಿ ಮಾಡ್ತಾ ಇದ್ದಾರೆ. ಅದನ್ನು ಇದು ಮಾಡಿಕೊಂಡು ಕದ್ಲೋದು ಅಂತ ಹೇಳ್ಬಿಟ್ಟು. ನೆಕ್ಸ್ಟು ನೋಡಿ ಯಾರಿಗೋ ದೇವರು ಬಂದಿದೆಯಂತೆ. ನನಗೆ ಅಷ್ಟಾಗಿ ನಂಬಿಕೆ ಇಲ್ಲ, ಬೇರೆಯವ್ರ ನಂಬಿಕೆಗೆ ನಾವು ಅಡ್ಡಪಡಿಸ್ಬಾರ್ದಲ್ವ. ನನಗೆ ಮನುಷ್ಯನ ಮೇಲೆ ದೇವ್ರು ಬರುತ್ತೆ ಅಂತ ಅನ್ನೋದನ್ನು ನಾನು ನಂಬೋದಕ್ಕೆ ಅಷ್ಟು ಕಷ್ಟ ಆಗುತ್ತೆ, ನಾನು ನಂಬಲ್ಲ. ನೋಡಿ ಎಷ್ಟು ಹಣ್ಣುಗಳಾಗಿರ್ಬೋದು ಎಲ್ಲ ಪೂಜೆಗೆ, ಇದೆಲ್ಲ ಒಂದು ಆರತಿ ಓಕೆನಾ. ಇದೆಲ್ಲ ಬಂದು ಅಣ್ಣಂದು ಸಪ್ರೇಟ್ ಆರತಿ ಬಂದು ಹೇಳ್ತಾರಲ್ಲ, ಅಣ್ಣಂದೇ ಸಪ್ರೇಟ್ ಪೂಜೆ. ಇದೆಲ್ಲ ಮಾಡಿಸ್ತಾ ಇರೋದು ಬಾಯಿ ಬೀಗ ಹಾಕ್ಸ್ತಾರಲ್ಲ, ಬಾಯಿ ಬೀಗ ಹಾಕ್ಸೋದಕ್ಕೆ ಅಂತ ಇದು ಪೂಜೆಗೆ ಬಂದಿರೋದು ಓಕೆನಾ. ಇದೆಲ್ಲ ಪೂಜೆ ಎಲ್ಲ ನಡೆಸ್ಕೊಂಡು ಆಲ್ಮೋಸ್ಟು ತೆಂಬಿಟ್ಟಿನ ಆರತಿ ಮತ್ತು ಬಾಳೆಹಣ್ಣಿಂದು ಎಲ್ಲ ಆರತಿ ಎಲ್ಲ ಇಟ್ಕೊಂಡು ಹೋಗ್ತಾ ಇದ್ದಾರಲ್ವ, ಎಷ್ಟು ಜನ ಸೇರಿದ್ದಾರೆ ನೋಡಿ. ಇದು ಆಲ್ಮೋಸ್ಟು ಎರಡು ಅವರು ಮೂರು ಅವರು ನಡ್ಕೊಂಡೇ ಹೋಗಬೇಕು ಜಾತ್ರೆ ಇದಕ್ಕೆ. ಪೂಜೆ ಎಲ್ಲ ಇದು ಮಾಡಿಕೊಂಡು.
ಇದೆಲ್ಲ ಬಂದು ಮಿಡ್ ನೈಟಲ್ಲಿ ನಡೀತಾ ಇರುವಂಥ ಜಾತ್ರೆ. ತೇರೆಲ್ಲ ಹೋಗೋದು, ತೇರು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ದೇವ್ರದೆಲ್ಲ ಕರ್ಕೊಂಡು ಹೋಗೋದು ಮಿಡ್ ನೈಟಲ್ಲೇ ನಡೆಯುವಂಥದ್ದು. ನೋಡಿ ಅಮ್ಮ ಎಷ್ಟು ಸುಂದರವಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ಅಲ್ವಾ, ಎದ್ದು ಬರೋ ಥರನೇ ಕಾಣಿಸ್ತಾ ಇದ್ದಾಳೆ ಅಮ್ಮ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇಲ್ಲಿ ಮಧ್ಯೆ ಮಧ್ಯ ಟಮಟೆ ಆಗಿರ್ಬೋದು, ದೇವ್ರ ಕುಣಿತ ಆಗಿರ್ಬೋದು, ಸಕ್ಕತ್ತಾಗಿರುತ್ತೆ. ನೀವೇ ಒಂದ್ಸಲ ನೋಡಿ.
ಎಷ್ಟು ಚೆನ್ನಾಗಿ ದೇವ್ರ ಕುಣಿತ ಆಗಿರ್ಬೋದು ಮತ್ತು ಟಮಟೆ ಡ್ಯಾನ್ಸ್ ಆಗಿರ್ಬೋದು, ನೀವು ನೋಡಿದ್ರಿ ಅಲ್ಲ, ಸಕ್ಕತ್ತಾಗಿತ್ತು. ಅದ್ರ ಆದ ಮಾರ್ನಿಂಗು ಮಟನ್ ಊಟ, ಓಕೆನಾ? ಅಂದರೆ ಮಾರ್ನಿಂಗ್ ಅಂತಂದರೆ ಅವತ್ತು ಪೂಜೆ ಎಲ್ಲ ನಡೆಯುತ್ತಲ್ಲ, ಅದೇ ಬೆಳಿಗ್ಗೆ ಮರಿ ಎಲ್ಲ ಕೂದು ಇದೆಲ್ಲ ರೆಡಿ ಮಾಡ್ತಾರೆ. ಇದು ಬಂದು ನಾನ್ ವೆಜ್ ದಿನ ಮರಿಯೆಲ್ಲ ಕೂದಿ ನೋಡಿ ಗುಡ್ಡೆ ಮಾಂಸ ಎಲ್ಲ ಇಟ್ಟಿದ್ರಲ್ಲ, ನಮ್ಮ ಅಣ್ಣ ಮರಿಗಳನ್ನೆಲ್ಲ ತಂದು ಕಟ್ ಮಾಡಿಸಿ ಸೇಲು ಕೂಡ ಮಾಡ್ತಾನೆ, ಮನೆಗೂ ಕೂಡ ಒಂದು ಮರಿನ ಕಟ್ ಮಾಡಿರ್ತಾನೆ. ಗುಡ್ಡೆ ಬಾಡು ಅಂತ ಹೇಳ್ತೀವಲ್ಲ, ಊರ ಕಡೆ ತುಂಬ ಫೇಮಸ್ಸು. ಎಲ್ಲೂ ಅಂಗಡಿಲಿ ಹೋಗಿ ತೊಗೊಳೋದಿಲ್ಲ, ಈ ಥರ ಊರುಗಳಲ್ಲೇ ಯಾರಾದರೂ ಕೂದಿದ್ರೆ ಅದನ್ನು ಇದು ಮಾಡ್ತಾರೆ. ಮತ್ತು ನಮ್ಮದೊಂದು ಗ್ಯಾಂಗ್ ಇದೆಯಲ್ಲ, ಆ ಗ್ಯಾಂಗ್ ಸೇರಿದ್ರಂತೂ ಅಷ್ಟು ಎಂಜಾಯ್ ಮಾಡ್ತೀವಿ, ಸಖತ್ ಎಂಜಾಯ್ ಮಾಡ್ತೀವಿ. ನನ್ನ ತಮ್ಮ, ನನ್ನ ತಂಗಿದಿರು ಎಲ್ಲ ಕಸಿನ್ಸ್ ಆಗಬೇಕು ಅಂತಂದರೆ ಫ್ರೆಂಡ್ಸ್ಗಳೆಲ್ಲ ಅಷ್ಟು ಇದಿಟ್ಕೊಂಡಿಲ್ಲ ನಾವು, ನಮ್ಮ ನಮ್ಮ ಕಸಿನ್ಸಲ್ಲಿ ಸಖತ್ತು ಕ್ಲೋಸ್ ಆಗಿದ್ದೀವಿ. ಸೇರಿಬಿಟ್ರಂತೂ ಅದು ಹೇಳೋದೇ ಬೇಕಿಲ್ಲ, ನಮ್ಮದೇ ಹಬ್ಬ ಸಿಕ್ಕಾಪಟ್ಟೆ ಅಂತ ಹೇಳ್ಬೋದು. ನೋಡ್ತಾ ಇರ್ಬೋದು ನೀವು, ಸಖತ್ತಾಗಿ ಎಂಜಾಯ್ ಮಾಡ್ತೀವಿ ನಾವಂತೂ.
ಇದು ಗವಿ ಗುಟ್ಟಡಿ ಅಂತ ಏನೋ ಐತೆ, ಅದೇ ಗವಿಪುರನೋ ಏನೋ ಐತೆ, ನನಗೂ ಸರಿಯಾಗಿ ಗೊತ್ತಿಲ್ಲ. ಅಲ್ಲೊಂದು ದೂರದಲ್ಲೊಂದು ಟೆಂಪಲ್ ಐತೆ, ಈ ಥರ ಒಂದು ಕಟ್ಟೆ ಥರ ಐತೆ. ಇಲ್ಲಿಗೆ ಬರೋದಕ್ಕೆ ಆಲ್ಮೋಸ್ಟ್ ಮೂರು ನಾಲ್ಕು ಕಿಲೋಮೀಟರ್ ನಡ್ಕೊ ಬಂದಿದ್ದೀವಿ ಫ್ರೆಂಡ್ಸ್. ಅಯ್ಯೋ ಬಿಡ್ತಿಲ್ಲ ಅವರು, ಹೋಗೋಣ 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 ಅಂತ ಅಂದ್ಕೊಂಡು ನಡ್ಕೊಂಡು ಬಂದಿದ್ದೀವಿ. ನೋಡಿ ಅಲ್ಲಿ ಕೂತಿದ್ದಾರಲ್ಲ ನನ್ನ ಫ್ರೆಂಡ್ಸು, ಎಲ್ಲ ಫ್ರೆಂಡ್ಸು ರಿಲೇಷನ್ಸು ಎಲ್ಲ ಹಂಗೇನೆ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿಕೊಂಡು ಆಟ ಆಡಿಕೊಂಡು ಹೆಂಗಿದ್ದೀವಿ ಅಂತ ಅಂದ್ಕೊಂಡು. ಇದೇ ಇರುತ್ತಲ್ಲ ನಮ್ಮದು ಸೆಲ್ಫೀಸು ವೀಡಿಯೋಸು ಅದು ಇದು ಅಂತ, ಅದನ್ನೆಲ್ಲ ಸ್ಲೋ ಆಗಿ ತೋರ್ಸೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಫಾಸ್ಟ್ ಮಾಡಿಬಿಟ್ಟಿದ್ದೀವಿ. ಅದರಲ್ಲೇ ಫನ್ನಿಯಾಗಿರುತ್ತೆ. ನನಗಂತೂ ನಗುನ ಕಂಟ್ರೋಲೇ ಮಾಡ್ಕೊಳಕ್ಕಾಗ್ತಿಲ್ಲ, ಅಷ್ಟು ಚೆನ್ನಾಗಿ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಅವರೆಲ್ಲ ಸೇರಿಬಿಟ್ರೆ ಸಾಕು, ಸಖತ್ತಾಗಿ ಎಂಜಾಯ್ ಮಾಡ್ತೀವಿ. ಅದರಲ್ಲಂತೂ ಮನೇಲೂ ಕೂತ್ಕೊಂಡು ಕೂತ್ಕೊಂಡೇನು ಫುಲ್ಲು ಡ್ಯಾನ್ಸು, ಊಟ ತಿಂದಿರೋದು ಅರಗಿಸ್ಬೇಕಲ್ಲ, ಸಖತ್ತಾಗಿ ಡ್ಯಾನ್ಸ್ಗಳು ಅವು ಇವು ಅಂತ ಅಂದ್ಕೊಂಡು ಸಖತ್ತಾಗಿ ಡ್ಯಾನ್ಸ್ ಎಲ್ಲ ಮಾಡಾಕ್ಬಿಟ್ಟಿದ್ದೀವಿ. ಮತ್ತು ಏನು ಗೊತ್ತಾ, ಕೂತ್ಕೊಂಡು ಹರಟೆ ಹೊಡೆಯೋದು. ನಮ್ಮ ದೊಡ್ಡಮ್ಮ ಬೇರೆ ಏನು ಮಾಡ್ತಾಯಿದ್ದಾರೆ ಇವರು ಅಂತ ಅಂದ್ಕೊಂಡು ನೋಡ್ತಾ ಇರ್ತಾರೆ. ಇದು ನೋಡಿ ತಂಬಿಟ್ಟಿನ ಆರತಿ ಈ ಥರನೇ ನಡೆಯೋದು, ಸಿಂಪಲಾಗಿ ನಡೆಯುತ್ತೆ. ಒಂದೊಂದು ಊರಲ್ಲಿ ಒಂದೊಂದು ಗ್ರ್ಯಾಂಡಾಗಿ ನಡೆಯುತ್ತೆ ಅಂತ ಹೇಳ್ತಾರೆ. ನಮ್ಮೂರಲ್ಲಿ ಇಷ್ಟೇ ಸಿಂಪಲಾಗಿ ನಡೆಯುತ್ತೆ. ನಾವಿಲ್ಲಿ ಜಾತ್ರೆಗಳೆಲ್ಲ ನೋಡಿ, ಜಾತ್ರೆಗಳು ನಾನು ಇವಾಗ ಹಾಕಿದ್ದೀನಿ. ಮತ್ತು ಇದೆಲ್ಲ ಹೆಂಗೆ ಹೇಳೋದು, ಫುಲ್ಲು ಟಮಟೆ ಸೌಂಡ್ಗೆ ಇದು ಸೌಂಡ್ಗೆ ಬೀಟ್ ಸಾಂಗ್ ಡ್ಯಾನ್ಸ್ ಮಾಡಬೇಕು ಅಂತಲೇ ಅನಿಸುತ್ತೆ. ನಾವು ಮನೇಲಿ ಮಾಡ್ತಿದ್ವಿ ನೋಡಿ, ಹಾಗೆ ಮಾಡಬೇಕಂತ ಅನಿಸುತ್ತೆ ಡ್ಯಾನ್ಸೆಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಹೊರಗಡೆ ಅದು, ಅದರಿಂದ ಮಾಡೋಕ್ಕೆ ಹೋಗಲ್ಲ. ಹಾಗೆ ನೋಡಿ ದೇವಸ್ಥಾನದೆಲ್ಲ ವೀಡಿಯೋ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಒಂಥರ ಏನೋ ಒಂಥರ ವೈಬ್ ಕ್ರಿಯೇಷನ್ ಮಾಡುತ್ತೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹಬ್ಬಕ್ಕೆ ಊರಿಗೆ ಹೋಗೋದಂತೆ, ಊರಲ್ಲಿ ಎಂಜಾಯ್ ಮಾಡೋದು ಸಖತ್ತಾಗಿ. ನಾವು ನಾವೇ ಕೂತ್ಕೊಂಡು ಅಯ್ಯೋ ನಾವು ನಾವೇ ಆಟ ಆಡಿಕೊಂಡು ಅವ್ರಿಗೆ ಟ್ರೂತ್ ಆರ್ ಡೇರ್ ಅಂತ ಅಂದ್ಬಿಟ್ಟದ್ದೇ ಕ ಇದು ಕೊಡೋದು ಎಲ್ಲ ತುಂಬ ಚೆನ್ನಾಗಿರುತ್ತೆ. ಆವತ್ತಿಂದೆಲ್ಲ ಮಟನ್ ಗಿಟನ್ ಎಲ್ಲ ತಿಂದು ಚೆನ್ನಾಗಿ ನಾಟಕ ನಡೆಯುತ್ತೆ ನಮ್ಮೂರಲ್ಲಿ. ಎಲ್ಲ ಹಳ್ಳಿಗಳಲ್ಲಿ ನಾಟಕ ಇದು ನಡೆದೇ ನಡೆಯುತ್ತೆ. ಸಾಮಾಜಿಕ ನಾಟಕ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಪೌರಾಣಿಕ ನಾಟಕ ಅಂತೂ ಬೇಜಾರಾಗ್ಬಿಡುತ್ತೆ ಸ್ವಲ್ಪ ಹೊತ್ತಿಗೆ. ಅದೆಲ್ಲ ನೋಡಿಕೊಂಡು ಜನಗಳು ನೋಡಿ, ಜನಗಳು ತುಂಬ ಸೇರಿದ್ದಾರೆ. ನಾವಂತೂ ಇಲ್ಲಿಗೆ ನಾನು ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.